ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ 1990ನೇ 99 ಇಸ್ವಿಯಾದಂಥ ದುರಂತದ ಕಾರ್ಗಿಲ್ ಘಟನೆ ಬಗ್ಗೆ ತಾವಿವತ್ತು ಎಲ್ಲ ಮೃತರ ಅಂದು ಮೃತಂತ ಎಲ್ಲ ಯೋಧರ ಆತ್ಮಕ್ಕೆ ಶಾಂತಿ ಕೋರುವ ದೃಷ್ಟಿಯಿಂದ ನಮ್ಮ ತಾಲೂಕಿನ ಮಾಜಿ ಯೋಧರ ಸಂಘದ ಅಧ್ಯಕ್ಷರಾದ ವಾಸಣ್ಣವರೇ, ನಮ್ಮ ಮುಖಂಡರಾದಂಥ ಮಹೇಶ್ ಅವರು, ಎಲ್ಲ ಮಾಜಿ ಯೋಧರ ಸಹೋದರರೇ, ಇದಕ್ಕೆಲ್ಲ ರಕ್ತದಾನ ಶಿಬಿರಕ್ಕೆ ಬಂದಂಥ ಎಲ್ಲ ಸಹೋದರ ಸಹೋದರರೇ, ಸ್ನೇಹಿತರೇ, ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಈ ಕಾರ್ಗಿಲ್ ವಿಜಯೋತ್ಸವದ ಕಾರ್ಗಿಲ್ ವಿಜಯೋತ್ಸವ 26ನೇ ವಿಜಯೋತ್ಸವ ದುರ್ದೈವದ ಸಂಗತಿ ಅಂತ ಹೇಳಿ ತಪ್ಪಾಗ್ತದೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ ಅಂತ ಈ ಸಂದರ್ಭ ಪ್ರಾರ್ಥನೆ ಮಾಡ್ಕೊಂಡು, ಏನು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು. ಇವತ್ತು ಜೈ ಜವಾನ್ ಹಂಗೆ ಅಂದ್ರೆ ಜೈ ಕಿಸಾನ್. ಯಾವುದೇ ಸರ್ಕಾರ ಇವತ್ತು 75 ವರ್ಷ ಭಾರತ ದೇಶ ಸ್ವತಂತ್ರ 78 ವರ್ಷ ಆಯಿತು ಸಹ ಜವಾನ್ನಿಗೆ ಜೈ ಜವಾನ್ ಅಂತಕ್ಕಂಥ ದೇಶವನ್ನು ಕಾಯ್ತಕ್ಕಂಥ ಯೋಧರಿಗೆ ಅವ್ರ ಶ್ರಮಕ್ಕೆ ತಕ್ಕಂಥ ಫಲ ಸಿಗ್ತಾರೆ ಅಂತಕ್ಕಂಥ ನಮ್ಮ ವೈಯಕ್ತಿಕ. ಅದೇ ರೀತಿ ರೈತರು ಜೈ ಜವಾನ್ ಜೈ ಕಿಸಾನ್. ಕಿಸಾನ್ ಸಹ ಯಾವುದು ಬೇಡಿಕೆ ಯಾವುದೇ ಸರ್ಕಾರ, ನಾನು ಪ್ರತಿ ಸರ್ಕಾರದ ಶಾಸಕನೇ, ಯಾವ ಸರ್ಕಾರನೂ ಸಹ ಅವ್ರಿಗೆ ಈಡೇರಿಸಿಲ್ಲ ಅಂತಕ್ಕಂಥದ್ದು ಬಹಳ ವಿಷಾದನೀಯ ಸಂಗತಿ. ಇದು ದೇಶ ದುರ್ದೈವ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ನನ್ನ ವೈಯಕ್ತಿಕ ಭಾವನೆ. ಯಾಕೆಂದ್ರೆ ಎಲ್ಲ ಅಧಿಕಾರಿಗಳು ಇವತ್ತು 1 ಲಕ್ಷ 1 ವರ್ಷ UGC 2 lakh ರೂಪಾಯಿ ಸಂಬಳ ತಗೊಂತಾರೆ. ಅವ್ರಿಗೆ ಪೆನ್ಷನ್ ಲಕ್ಷ ಪೆನ್ಷನ್ ಬರುತ್ತೆ. ನೀವು ಅಷ್ಟೊಂದು -5, 6, 7, 8 ಡಿಗ್ರಿ ಈ ದೇಶಕ್ಕಾದ್ರೂ ಸಹ ನಿಮಗೆ ಬರ್ತಕ್ಕಂಥ ಪೆನ್ಷನ್ ನೋಡ್ಬಿಟ್ರೆ ಒಂದು ಸಂಭಾವನೆ ಅಷ್ಟೇ, ಪೆನ್ಷನ್ ಸಂಭಾವನೆ ಅಷ್ಟೇ. ಅಲ್ಲಾದ್ರೂ ಯೋಧರು ತಿರುಗಿ ತಗೊಂಡ್ರೆ ಅವ್ರ ಮಡದಿಗೆ ಮಕ್ಕಳಿಗೂ ಕೊಡ್ತಾರೆ. ಇಲ್ಲಿ ನೀವು ಬುದ್ಧಿಗೆ ಮಂದಿ ಹೆಣ್ಮಕ್ಳು ಏನಾಯ್ತು ಸವಲತ್ತು ಐತಾ? ಇದೆಯಾ? ಇದೆಯಾ? ಇಲ್ಲ. ಇದು ದುರ್ದೈವ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ನಿಮ್ಮದು ಸಹ ಪ್ರತಿಭಟನೆ ಇರಲಿ ಅಂತಕ್ಕಂಥ ಮಾತು ಹೇಳಿ ತಾವು ನಾವು ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಕೋರಿ ತಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಚೇತನ ಟ್ರಸ್ಟ್ ಮತ್ತು ನಿವೃತ್ತ ಸೈನಿಕರ ಸಹಕಾರದೊಂದಿಗೆ ಕಳೆದ ಬಾರಿ ಸಹ ರಕ್ತದಾನ ಶಿಬಿರ ಮಾಡಿದ್ರು ನಮ್ಮ ಪ್ರಕಾಶ್ ಇದ್ದಾರೆ. ಆ ಸಂದರ್ಭದಲ್ಲಿ ನನ್ನ ಮಗನ ಸಹ ರಕ್ತದಾನ ಮಾಡಿದ್ದೆ. ಇವತ್ತು ಅವನ ಜೊತೆ ಅವನ ತಮ್ಮನ ಕರ್ಕೊಂಡು ಬಂದಾನೆ. ನನ್ನ ಮಕ್ಕಳು ಸಹ ಇಬ್ಬರು ರಕ್ತದಾನ ಕೊಡ್ತಕ್ಕಂಥ ಕೆಲಸನ ನಿಮ್ಮ ಒಂದು ಟ್ರಸ್ಟ್ ಪರವಾಗಿ ಅವರು ಸಹ ಭಾಗವಹಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಈ ಒಂದು ಟ್ರಸ್ಟ್ ಅನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಡೀ ದೇಶ ಹೆಸರುವಾಸಿಯಾಗಿ ದೊಡ್ಡ ಮಟ್ಟದಲ್ಲಿ ಸುಮಾರು ಇವತ್ತು ವರ್ಷ 50-60 ಮಾಡ್ತಾ ಇದ್ದಾರೆ. ಒಂದು 100,000 ಜನ ಹೋದ್ರೆ ರಕ್ತದಾನದಿಂದ ಇನ್ನೊಂದು ಪ್ರಾಣ ಉಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಚೇತನ ಟ್ರಸ್ಟ್ ಅವರು, ದುಂಡಿ ಆಂಜನೇಯ ಸ್ವಾಮಿ ಮತ್ತು ಜನಜಾಗೃತಿ ವೇದಿಕೆ ಎಲ್ಲ ಸೇರ್ಕೊಂಡು ಒಳ್ಳೇದಾಗಲಿ ಅಂತ ನಾನು ಸಹ ಆಶಿಸ್ತೀನಿ. ನಮಸ್ಕಾರ.
ಎಲ್ಲರಿಗೂ ಮೊದಲನೆಯದಾಗಿ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳನ್ನು ಕೊಡ್ತೇನೆ. ನಮಗೆ ಸಮಾಜದಲ್ಲಿ, ಸಮಾಜದ ಒಳಗೆ ಅಂದ್ರೆ ನಾವು ಇಲ್ಲಿ ಏನು ಒಂದು ನಗರದಲ್ಲಿ, ಪಟ್ಟಣಗಳಲ್ಲಿ ವಾಸ ಮಾಡ್ತೇವೆ, ನಮಗೆ ಈ ಪೊಲೀಸ್ ವ್ಯವಸ್ಥೆ ಮಾತ್ರ ಗೊತ್ತಿರುತ್ತೆ. ಅಂದ್ರೆ ಇಲ್ಲಿ ನಮ್ಗೆ ಏನಾದ್ರು ತೊಂದರೆ ಆದಾಗ ನಮ್ಮನ್ನು ಹೇಗೆ ಪೊಲೀಸರು ರಕ್ಷಣೆ ಮಾಡ್ತಾರೋ ಹಾಗೆ ಅಟ್ ಎ ಲಾರ್ಜ್ ಅಂದ್ರೆ ಇಡೀ ವಿಶಾಲವಾಗಿ ಯೋಚನೆ ಮಾಡಿದಾಗ ನಮ್ಮ ದೇಶದಲ್ಲಿ ನಾವು ಉಸಿರಾಡ್ತಾ ಇದೀವಿ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ನೇರವಾಗಿ ಎಲ್ಲ ಸೈನಿಕರು, ಮೂರು ದಳದ ಸೈನಿಕರೇ ಕಾರಣ. ಅಂತಹ ಸೈನಿಕರುಗಳು ವಿಶೇಷವಾಗಿ ನಮ್ಮ ಹೊನ್ನಾಳಿಯಲ್ಲಿ ಇರ್ತಕ್ಕಂಥ ನಿವೃತ್ತ ಸೈನಿಕರೇನಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಈ ಮೂಲಕ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೇನೆ. ಯಾಕಂದ್ರೆ ಅವ್ರು ಮಾಡಿದಂತ ಸೇವೆ ನಾವು ಮಾಡಕ್ಕೆ ಭಗವಂತ ನಮ್ಗೆ ಅವಕಾಶ ಕೊಟ್ಟಿಲ್ಲ. ಎರಡನೇದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ರಕ್ತದಾನ ಅಂತಕ್ಕಂಥದ್ದು ಬಹಳ ಮಹತ್ವದ ಕಾರ್ಯ. ಎಲ್ಲರೂ ರಕ್ತದಾನ ಮಾಡಬೇಕು. ಎಷ್ಟೋ ಸಂದರ್ಭಗಳಲ್ಲಿ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ ರಕ್ತದಾನ ಮಾಡಕ್ ಸಾಧ್ಯವಾಗಿರಲ್ಲ. ಈಗ ಯಾವ್ದೋ ಕಾಯಿಲೆ, BP, sugar ಅಂತ ಇದ್ದವ್ರು ಮಾಡಕ್ಕಾಗಲ್ಲ. ಆದ್ರೆ ಯಾರಿಗೆ ಸಾಧ್ಯ ಇದೆ ಅವರು ಬಂದು ಹೆಚ್ಚಿನ ರಕ್ತದಾನ ಮಾಡಿದ್ರೆ, ಒಂದು ವ್ಯಕ್ತಿಯ ರಕ್ತ ತೆಗೆದುಕೊಂಡು ಅದನ್ನ ಮೂರು ಜನರಿಗೆ ವಿಭಾಗಿಸಿ ಅವರಿಗೆ ಜೀವವನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾರೆ. ಇಂತಹ ಒಂದು ಶ್ರೇಷ್ಠ ಕಾರ್ಯದಲ್ಲಿ ನಮ್ಮ ದಿಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಸಂಸ್ಕೃತ ಪಾಠಶಾಲೆಯ ಸಹಯೋಗ, ಮತ್ತೆ ನಮ್ಮ ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್, ಮತ್ತೆ ಚೇತನ ಟ್ರಸ್ಟ್, ಈ ಮೂರು ಸಂಸ್ಥೆಗಳು ಹಲವು ವರ್ಷಗಳಿಂದ ಇದೊಂದು ಪುಣ್ಯದ ಕಾರ್ಯವನ್ನು ಮಾಡ್ಕೊತಾ ಬರ್ತಾ ಇದ್ದೇವೆ. ಇದಕ್ಕೆ ನಮ್ಮ ನಿವೃತ್ತ ಸೈನಿಕರು ಸಹಕಾರ ಕೊಟ್ಟಿದ್ದಾರೆ. ಮಹೇಶಣ್ಣ ಅವರು ಹೋದ್ ಸತಿ ಬಂದಿದ್ರು. ನಮಗೆ ಈ ಸತಿ ಖುಷಿಯಾಗಿದೆ ಅಂದ್ರೆ ನಮ್ಮ ಮಾನ್ಯ ಶಾಸಕರಾದಂತ ಡಿ.ಜಿ. ಶಾಂತನಗೌಡರು ಸಹಿತ ಬಂದು ಅವರು ಸ್ಪಂದಿಸಿದ್ರು. ಅಂದ್ರೆ ಈಗ ನಾವು ಕಾರ್ಯಕ್ರಮ ಮಾಡ್ಬೋದು, ಈಗ ಸೈನಿಕರು ಅವರು ನೇರವಾಗಿ ಹೋಗಿ ಭೇಟಿಯಾಗಿ ಮಾಡೋಕ್ಕಿಂತ ಇಲ್ಲಿ ಬಂದಾಗ ಫ್ರೀ ಆಗಿದ್ರು, ಅವ್ರು ಏನೋ ಒಂದು ಹೇಳ್ಕೊಂಡ್ರು, ನಮ್ಮ ಶಾಸಕರ ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ. ಮುಂದಿನ ವರ್ಷಗಳಲ್ಲೂ ಸಹಿತ ಈ ಒಂದು ಏನು ರಕ್ತದಾನ ಶಿಬಿರಗಳನ್ನು ಮಾಡ್ತೀವಿ, ಅದೆಲ್ಲ ಸಂದರ್ಭಗಳಲ್ಲೂ ಮಾನ್ಯ ಶಾಸಕರಾಗಿರ್ಬೋದು, ನೀವೆಲ್ಲ ಸೈನಿಕರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ನೀವೇನು ಬಂದು ಖುದ್ದಾಗಿ ರಕ್ತದಾನ ಮಾಡಿ ಅಂತಲ್ಲ, ಪ್ರೇರೇಪಣೆ ನೀಡಿ. ನೀವು ಹೋದಲ್ಲೆಲ್ಲ ಇದ್ರ ಬಗ್ಗೆ ಪ್ರಚಾರ ಮಾಡಿ, ಇದ್ರ ಬಗ್ಗೆ ಜನಗಳಿಗೆ ತಿಳುವಳಿಕೆ ಹೇಳಿದ್ರೆ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗುತ್ತೆ. ಸದೃಢ ಸಮಾಜ ನಿರ್ಮಾಣ ಮಾಡಕ್ಕೆ ನಮ್ದು ಒಂದಿಷ್ಟು ಪಾಲು ಅದರಲ್ಲಿ ಕೊಡ್ಬೋದು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ನಾವೆಲ್ಲರೂ ಸಹ ಆಚರಿಸ್ತಾ ಇದ್ದೀವಿ. ಈ ಒಂದು ವಿಜಯೋತ್ಸವಕ್ಕೆ ಇಂದು ನಮ್ಮ ಜನಪ್ರಿಯ ಶಾಸಕರಾದಂತಹ ಶಾಂತನಗೌಡ ಸಾಹೇಬರು ಬಂದಿದ್ದಾರೆ. ಅವರಿಗೆ ತುಂಬಾ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ರಾಘವೇಂದ್ರ ಸ್ವಾಮಿ ಮಠದ ಏನು ಟ್ರಸ್ಟ್ ಕಮಿಟಿಯವರು ಇದು ಎರಡನೇ ವರ್ಷದ ರಕ್ತದಾನ ಶಿಬಿರವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಸಹ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇವೆ. ಇದೊಂದು ಯುವಕರಿಗೆ ಸ್ಫೂರ್ತಿ ಆಗಬೇಕು. ಅದೇ ರೀತಿಯಾಗಿ ನಮ್ಮ ನಾಗಣ್ಣವರು ಬಂದಿದ್ದಾರೆ. ಅವರ ಒಂದು ಸ್ಫೂರ್ತಿ ಇವೆಲ್ಲ ನೋಡಿದ್ರೆ ಯುವಕರಿಗೆ ಸೈನಿಕ ನಾವು ಇರಬೇಕು ಅನ್ನೋ ಭಾವನೆ ಬರಬೇಕು. ಆ ಒಂದು ಉದ್ದೇಶದಿಂದಲೇ ನಾವು ಈ ಕಾರ್ಗಿಲ್ ವಿಜಯೋತ್ಸವವನ್ನ ಮಾಡ್ತಾ ಇದ್ದೇವೆ. ಈ ದೇವರು ಎಲ್ಲರಿಗೂ ಒಂದು ಒಳ್ಳೇದು ಮಾಡಲಿ. ಈ ಒಂದು ಸಂದರ್ಭಕ್ಕೆ ಎಲ್ಲರೂ ಸಹ ರಕ್ತದಾನ ಮಾಡ್ತಾ ಇದ್ದಾರೆ. ಆ ರಕ್ತದಾನಿಗಳಿಗೂ ಸಹ ಆ ದೇವರು ಒಳ್ಳೇದನ್ನು ಮಾಡಲಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟ ನಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಒಂದೆರಡು ಮಾತು ಹೇಳ್ತೇನೆ. ಭಾರತ್ ಮಾತಾ ಕಿ.
ಶ್ರೀ ರಾಘವೇಂದ್ರ ಸೇವಾ ಟ್ರಸ್ಟ್ ಹಾಗೂ ಜಿಡಿ ಆಂಜನೇಯ ಸ್ವಾಮಿ ಸಂಸ್ಕೃತ ಪಾಠಶಾಲೆ ಹಾಗೂ ಚೇತನ ಟ್ರಸ್ಟ್ ವತಿಯಿಂದ ಮತ್ತು ನಮ್ಮೆಲ್ಲರನ್ನು ಸತತವಾಗಿ ಗಾಳಿ, ಚಳಿ, ಮಳೆಯಿಂದ ರಕ್ಷಣೆ ಮಾಡಿರ್ತಕ್ಕಂತಹ ಎಲ್ಲ ಮಾಜಿ ಸೈನಿಕರ ಒಂದು ಸಹಯೋಗದಿಂದ ರಕ್ತದಾನ ಶಿಬಿರವನ್ನು ಇಲ್ಲಿಂದ ಏರ್ಪಡಿಸ್ತಾ ಇದ್ದೇವೆ. ಇದಕ್ಕೆ ಮಾನ್ಯ ಶಾಸಕರು, ಮಾಜಿ ನಿವೃತ್ತ ಸೈನಿಕರು, ಹಾಗೆ ರಕ್ತದಾನಿಗಳು, ಎಲ್ಲ ರೀತಿಯ ಆರೋಗ್ಯ ಕಾರ್ಯಕರ್ತರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತಾ, ಇಡೀ ಇದೇ ಕಾರ್ಯಕ್ರಮ ಹಾಗೂ ಈ ಒಂದು ರಕ್ತದಾನಿಗಳಿರ್ಬೋದು, ಅದಕ್ಕೆ ರಕ್ತದಾನ ಮಾಡಿರ್ತಕ್ಕಂತಹ, ಸಂಗ್ರಹ ಮಾಡಿ ಬಂದಿರತಕ್ಕಂತಹ ರೋಟರಿ ಕ್ಲಬ್ ಶಿವಮೊಗ್ಗ, ರೋಟರಿ ರಕ್ತ ಕೇಂದ್ರ, ಅವ್ರಿಗೂ ಕೂಡ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ನಮ್ಮ ಟ್ರಸ್ಟ್ ವತಿಯಿಂದ ಹಾಗೂ ಚೇತನ ಟ್ರಸ್ಟ್ ವತಿಯಿಂದ, ಮಾಜಿ ಸೈನಿಕರ ಒಂದು ಸಂಘದಿಂದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ವಂದನಾರ್ಪಣೆಗಳನ್ನು ಅರ್ಪಿಸುತ್ತೇನೆ. ಶಾಸಕರು ತಾವು ಎಷ್ಟೇ ಬಿಡುವಿದ್ರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.
ಒಂದು ಸಣ್ಣ ಮಾಹಿತಿ, ಮಾನ್ಯ ಶಾಸಕರು ಮಾತಾಡ್ತಾ ಒಂದು ಸಣ್ಣ ಕರೆಕ್ಷನ್ ಅಷ್ಟೇ, ದಯಮಾಡಿ ತಪ್ಪು ತಿಳ್ಕೋಬಾರ್ದು. ಕಾರ್ಗಿಲ್ ಘಟನೆ ದುರಂತ ಅಲ್ಲ, ಕಾರ್ಗಿಲ್ ನಮ್ದು ವಿಜಯೋತ್ಸವ. ಯಾಕೆ ಅಂತಂದ್ರೆ ನಾವಾಗಿ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದ್ದಲ್ಲ, ಪಾಕಿಸ್ತಾನವೇ ಭಾರತವನ್ನ ಗುರಿ ಮಾಡಿಟ್ಕೊಂಡು ದಾಳಿ ಮಾಡುವಂಥದ್ದು. ಅದಕ್ಕೆ ನಮ್ಮ ಸೈನಿಕರು ಪ್ರತ್ಯುತ್ತರವನ್ನು ಕೊಟ್ಟರು. ಭಾರತ ಜಗತ್ತಿನಲ್ಲಿ ಯಾವುದೇ ರಾಷ್ಟ್ರವನ್ನು ನೀವು ಗಮನಿಸಿದ್ರು ಯುದ್ಧವನ್ನ ಬಯಸದೇ ಇರುವಂತಹ ಏಕೈಕ ರಾಷ್ಟ್ರ ಅಂದ್ರೆ ಭಾರತ. ನಮ್ಮ ಮೇಲೆ ಆಕ್ರಮಣ ಮಾಡುವವರಿಗೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ನಾವು ಸಿದ್ಧ ಅಂತ ತಕ್ಕ ಉತ್ತರವನ್ನು ಕೊಟ್ಟ ದೇಶವೂ ಭಾರತವೇ. ಅದು ಕಾರ್ಗಿಲ್ ಇರ್ಬೋದು, ಮೊನ್ನೆ ಆಪರೇಷನ್ ಸಿಂಧೂರ್ ಇರ್ಬೋದು, ಎಲ್ಲ ವಿಚಾರದಲ್ಲೂ ನಾವಾಗಿ ಯಾರನ್ನು ದಾಳಿ ಮಾಡಿಲ್ಲ, ನಾವಾಗಿ ಯಾರನ್ನು ಉದ್ದೇಶಪೂರ್ವಕವಾಗಿ ಸಾಮ್ರಾಜ್ಯಶಾಹಿ ಕಲ್ಪನೆಯೊಂದಿಗೆ ಅಥವಾ ನಮ್ಮ ಭೂಮಿಯನ್ನು ಜಾಸ್ತಿ ಮಾಡ್ಕೋಬೇಕು, ವಿಸ್ತಾರ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಭಾರತ ಯಾವತ್ತೂ ದಾಳಿಯನ್ನ ಇತಿಹಾಸದಲ್ಲಿ ಮಾಡಿಲ್ಲ. ಆದರೆ ದಾಳಿ ಮಾಡುವಂತಹ ಚೀನಾ ಆಗಿರ್ಲಿ, ದಾಳಿ ಮಾಡುವಂತಹ ಪಾಕಿಸ್ತಾನ ಆಗಿರ್ಲಿ, ಎಲ್ಲರಿಗೂ ಕೂಡ ಆಯಾ ಕಾಲದಲ್ಲಿ ಆಯಾ ಸರ್ಕಾರಗಳು, ಇಂದಿರಾ ಗಾಂಧಿ ಸರ್ಕಾರದಿಂದ ಹಿಡಿದು ಇವತ್ತಿನ ನರೇಂದ್ರ ಮೋದಿ ಸರ್ಕಾರದವರೆಗೆ, ಅಟಲ್ಜಿ ಸರ್ಕಾರದವರೆಗೆ ಎಲ್ಲರೂ ಕೂಡ ಆಯಾ ಕಾಲದಲ್ಲಿ ತಕ್ಕ ಪಾಠವನ್ನು ಅವರಿಗೆ ಕಲಿಸಿದ್ದಾರೆ ಅನ್ನೋದನ್ನ ಹೇಳ್ತಾ, ಸಿಯಾಚಿನ್ ಪ್ರದೇಶದಲ್ಲಿ ಕಾರ್ಗಿಲ್ನಲ್ಲಿ ಯೋಧರು ಕೆಲಸ ಮಾಡುವಂಥದ್ದು -8 ಡಿಗ್ರಿ, -20 ಡಿಗ್ರಿ ಟೆಂಪರೇಚರ್ ನಲ್ಲಿ 30, 40, 50 ಕೆಜಿ ಬ್ಯಾಗ್ಗಳನ್ನ ಹೊತ್ಕೊಂಡು ಈ ದೇಶದ ಪರವಾಗಿ ಕೆಲಸ ಮಾಡುವಂತಹ ಯೋಧರು, ನೂರಾರು ಜನ ಯೋಧರು ನಮಗಾಗಿ ಪ್ರಾಣ ಕೊಟ್ಟಿದ್ದಾರೆ. ಅಂತಹ ಯೋಧರ ಸ್ಮರಣಾರ್ಥವಾಗಿ ನಾವು ಕಳೆದ ವರ್ಷದಿಂದ ಈ ಒಂದು ನಾವು ಬೇರೆ ದೇಶಕ್ಕೆ ನಾವು ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ರಕ್ತವನ್ನು ಕೊಡ್ಬೋದು, ನಮ್ಮಿಂದ ಒಂದು 4 ಜನ ಜೀವವನ್ನು ಉಳಿಸ್ಬೋದು, ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ಬೋದು ಅನ್ನುವಂತಹ ಉದ್ದೇಶದಿಂದ ಡಿ ಆಂಜನೇಯ ಸ್ವಾಮಿ ಸಂಸ್ಕೃತ ಪಾಠಶಾಲೆಯ ಮುಖ್ಯ ಶಿಕ್ಷಕರಾದ ಮನೋಹರ್ ಇದ್ದಾರೆ. ಅವರು ಆ ಸಂಸ್ಥೆಯಿಂದ ಮತ್ತೆ ರಾಘವೇಂದ್ರ ಸೇವಾ ಟ್ರಸ್ಟ್ನಿಂದ ಹಾಗೂ ಚೇತನ ಟ್ರಸ್ಟ್ನಿಂದ ಜೊತೆಗೆ ಈ ನಿವೃತ್ತ ಸೈನಿಕರ ಸಂಘದ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ಬಾರಿ ನಮ್ಮ ಶಾಸಕರಾದಂತಹ ಶಾಂತನಗೌಡರು ಬಂದಿದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷವನ್ನು ಉಂಟು ಮಾಡಿದೆ ಅಂತ ಹೇಳ್ತಾ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತು ನಾನು ಶಾಂತನಗೌಡರು ಮಾತಾಡ್ತೀನಿ.
ಇಲ್ಲ, ಅನೇಕ ಜನರು ಮಡಿದ್ರಿಂದ ಅವರ ಆತ್ಮಕ್ಕೆ ಶಾಂತಿ ಕೋರಿ ಅಂತ ಅರ್ಥದಲ್ಲಿ ಮಾತಾಡೋದು ಬೇರೆ ಉದ್ದೇಶ ಇಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯಗಳಾದರೆ ಈ ಭಾರತ ದೇಶ ಇರ್ತಕ್ಕಂಥ ಶಕ್ತಿ, ಈ ಯೋಧರು ಭೂಮಿಯವರು ಯಾವುದೇ ರಾಷ್ಟ್ರದಲ್ಲಿರ್ತಕ್ಕಂಥ 368 ದೇಶ, ಯಾವುದೇ ದೇಶ ನಮ್ಮ ಭಾರತದಲ್ಲಿ ಬಂದರೂ ಸಹ ಈ ಭೂಮಿಯನ್ನು ಅವ್ರು ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದನ್ನ ಈ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನನ್ನ ಆತ್ಮ ಸಂತೋಷ, ಆತ್ಮ ತೃಪ್ತಿಯಿಂದ ಈ ಮಾತನ್ನು ಹೇಳಿದ್ದೀನಿ. ಅಷ್ಟೊಂದು ಪ್ರಬಲವಾದಂಥ ದೇಶ ನಮ್ಮದು, ಅಷ್ಟೊಂದು ಕೊಂದಿರ್ತಕ್ಕಂಥ ದೇಶ. ಇವತ್ತು ಅಮೆರಿಕನು ಏನು ಮಾಡೋಂಗಿಲ್ಲ, ಚೈನಾ ಯಾವೇ ಮಾಡೋದು, ಪಾಕಿಸ್ತಾನ ಲೆಕ್ಕಕ್ಕೆ ಇಲ್ಲ ಕೊಲ್ಲಿಲ್ಲ. ಹಾಗಾಗಿ ಯೋಧರು ತೀರ್ಕೊಂಡು ದುಃಖ ಸಂತೋಷ ಅಂತ ಅರ್ಥ ಹೇಳಿದ್ದೇನೆ, ಬೇರೆ ಯಾವುದು ಸಹ ಅದರಿಂದ ಭಾವಿಸ್ಬೇಡಿ ಅಂತಕ್ಕಂಥ ಆ ಥರ ಇದೆ. ದಯವಿಟ್ಟು ಅದನ್ನು ಕ್ಷಮಿಸಿ. ನಾನು ಮಾತಾಡಿದ್ದೇನೆ, ನಾನು ಸಹ ತಿಳ್ಕೊಳ್ತಕ್ಕಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ.
बोलो भारत माता के।
ನಮಸ್ಕಾರ, ರಾಜೇಶ್ ಅಂತ ಹೇಳ್ಬಿಟ್ಟು ರೋಟರಿ ರಕ್ತದಾನ ಶಿವಮೊಗ್ಗದಿಂದ ಬರ್ತಾ ಇರ್ತಕ್ಕಂಥದ್ದು. ನಮ್ಮ Shivamogga Midtown Rotary Charity Foundation ಅಂಡರಲ್ಲಿ Rotary ರಕ್ತ ಕೇಂದ್ರವು ಕಳೆದ 30 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬರ್ತಾ ಇದೆ. ಈ ಒಂದು ದ್ವಿತೀಯ ಮಂತ್ರಾಲಯ ಅಂತ ಹೆಸರಾಗಿರ್ತಕ್ಕಂಥ ಹೊನ್ನಾಳಿಯಲ್ಲಿ ಇದು ಸತತವಾಗಿ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಇದು ಮೂರನೇ ಬಾರಿ ನಡೀತಾ ಇರ್ತಕ್ಕಂಥ ರಕ್ತದಾನ ಶಿಬಿರ. ಕಳೆದ ವರ್ಷ 50ಕ್ಕೂ ಹೆಚ್ಚು ರಕ್ತದಾನಿಗಳು ಅತ್ಯಂತ ಯಶಸ್ವಿಯಾಗಿ ರಕ್ತದಾನವನ್ನು ಮಾಡಿರ್ತಾರೆ. ಈ ವರ್ಷ ಆಲ್ರೆಡಿ ಈಗ 25 ಜನ ರಕ್ತದಾನವನ್ನು ಮಾಡಿದ್ದಾರೆ. ಇನ್ನೂ ಅನೇಕರು ಬರುವಂತಹ ಒಂದು ಸಾಧ್ಯತೆ ಇದೆ. ಈ ಸರ್ತಿ ಕೂಡ 50 ಜನಸಂಖ್ಯೆಯನ್ನ ದಾಟುವಂತಕ್ಕಂಥ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ದೇವೆ. ರಕ್ತದಾನ ಮಹಾದಾನ. ರಕ್ತದಾನ ಮಾಡ್ತಕ್ಕಂಥ ಒಂದು ಈ ಕಾರ್ಯದಲ್ಲಿ ಹೊನ್ನಾಳಿಯ ಸಕಲ ಜನತೆ ಕೂಡ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ಒಬ್ಬ ರಕ್ತದಾನಿಗಳಿಂದ 3 ಜನದ ಜೀವನ ಉಳಿಸುವಂತ ಒಂದು ದಾನ ಇದಾಗಿರ್ತಕ್ಕಂಥದ್ದು.
ರಕ್ತದಾನ ಮಾಡೋದ್ರಿಂದ ಯಾವುದೇ ರೀತಿ ಡಿಸ್ಅಡ್ವಾಂಟೇಜ್ ಅಡ್ವಾಂಟೇಜ್ ಅಂತ ಯಾವುದೂ ಇಲ್ಲ. ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗ್ತದೆ ಮತ್ತು ಹೊಸ ರಕ್ತ ಬರೋದ್ರಿಂದ ಚೈತನ್ಯ ಬರುತ್ತೆ ಬಾಡಿಯಲ್ಲಿ. ಹಾಗೂ ರಕ್ತದಾನ ಮಾಡೋದ್ರಿಂದ ಎಲ್ಲ ಒಳ್ಳೆಯ ಗುಣಗಳೇ ನಮಗೆ ಸಿಗ್ತಾ ಇರತಕ್ಕಂಥದ್ರಿಂದ ಎಲ್ಲ ರಕ್ತದಾನ ಮಾಡಿ ಜೀವನ ಉಳಿಸುವಂತ ಕಾರ್ಯಗಳಲ್ಲಿ ಒಂದಾಗಬೇಕು ಅಂತ ನಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ತೀವಿ.
Shreyas Correspondency College, KSRTC bus stand ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ UG, PG, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 8073387936, 8660980287. Shreyas Correspondency College, Honnali.